ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಎಲ್ಲರೂ ಕೂಡ ಬೆಳಗ್ಗೆ ಕಲರ್ಸ್ನವರು ಬಿಟ್ಟಿರುವಂಥ ಒಂದು ಪ್ರೋಮೋನ ನೋಡಿರ್ಬೋದು. ಖಂಡಿತವಾಗ್ಲೂ ಡ್ರೋನ್ ಪ್ರತಾಪ್ ಎಲ್ಲೋ ಚೇಂಜ್ ಆಗಿಬಿಟ್ರಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇರೋದಕ್ಕೆ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರು ನನಗೆ ಒಂದು ಹಳೇ ಸೀಸನಲ್ಲಿ ಒಬ್ಬ ವ್ಯಕ್ತಿ ಹೇಳಿದಂಥ, ಒಬ್ಬ ಸ್ಪರ್ಧೆ ಹೇಳಿದಂಥ ಒಂದು ಮಾತಂತೂ ಖಂಡಿತವಾಗ್ಲೂ ಇವತ್ತು ನೆನಪಾಯಿತು. ಹೊರಗಡೆ ಹೋಗಿ ಬಂದಾಗ ಆಸ್ಪತ್ರೆಯಲ್ಲಿ ಅಥವಾ ಅಲ್ಲಿ ಜೊತೆಗೆ ಭೇಟಿಯಾದವರು ಒಂದು ಹಿಂಟ್ ಅಂತೂ ಕೊಟ್ಟಿರ್ತಾರೆ, ನೀವು ಹೇಗೆ ಆಡ್ತಾ ಇದ್ದೀರಾ ಅಂತ. ಅದೇ ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು vinay ಅವ್ರನ್ನೇ ಟಾರ್ಗೆಟ್ ಮಾಡಿದ್ರಾ ಅನ್ನುವಂಥ ಮಾತು ಇದೆ. ಇಲ್ಲಪ್ಪ, vinay ಅವ್ರ ಜೊತೆಗೆ ಈ ರೀತಿಯಾಗಿ ನನಗೆ ಇರೋಕ್ಕಾಗಲ್ಲ, ನಾನೇ ವೈಯಕ್ತಿಕವಾಗಿ ಇರ್ತೀನಿ ಅಂತ ಹೇಳಿ ಡ್ರೋನ್ ಏನಾದರೂ ಸಿಡಿದೆದ್ಬಿಟ್ರಾ, ಅದು ಕೂಡ ಪ್ರಶ್ನೆ ಇದೆ. ಅದೆಲ್ಲದರ ಜೊತೆಗೆ ನಿನ್ನೆ ಮಣ್ಣಿನ ಮಗ ಮೈಕಲ್ ಅವರು ಕೂಡ ಮನೆಯಿಂದ ಹೊರ ಹೋಗಬೇಕಾಯಿತು. ಕೆಲವೊಂದು ಆ್ಯಟಿಟ್ಯೂಡ್ಗಳೇ ಅವರನ್ನು ಹೊರಗೆ ಹೋಗುವಂತೆ ಮಾಡ್ತಾ, ಅದಕ್ಕಿಂತ ಡಮ್ಮಿ ಪೀಸ್ಗಳು ಮನೆಯಲ್ಲಿ ಇರಲಿಲ್ವಾ ಅನ್ನುವಂಥ ಪ್ರಶ್ನೆ. ಅದರ ಜೊತೆಗೆ ನಿನ್ನೆ ಕಿಚ್ಚ ಸುದೀಪ್ ಅವರು ಕೆಲವೊಬ್ಬರಿಗೆ ಕ್ಲಾಸ್ ಕೂಡ ತೊಗೊಂಡ್ರು, ತುಂಬ ನಕ್ಕು ನಲಿಸಿದ್ರು. ಎಲ್ಲವೂ ಕೂಡ ಸೂಪರ್ ಸಂಡೇ ಎಂಜಾಯ್ ಮಾಡಿದ್ವಿ ಅಂತ ಅನ್ಬೋದು. ಓಕೆ, ನಿನ್ನೆಯ ಒಂದು ಆಟ ಹೇಗಿತ್ತು, ಸುದೀಪ್ ಸರ್ ಅವರ ಮಾತು, ಅದರ ಜೊತೆಗೆ vinay ಡ್ರೋನ್ ಅವರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಕೂಡ ನನ್ನ ಜೊತೆಗೆ ಭಾಗಿಯಾಗಿದ್ದಾರೆ. ಮೊದಲನೇದಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಮಮತಾ ಇದ್ದಾರೆ.
Thank you
ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪ್ರೇಮ್, ನಾನು ನಿಮಗೆ ಮೊದಲ ಪ್ರಶ್ನೆ, ಯಾಕೆ ಡ್ರೋನ್ ತುಂಬ ಅಗ್ರೆಸಿವ್ ಆಗಿ ಆಟ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ? ನಿನ್ನೆನೂ ಕೂಡ vinay ಮತ್ತು ಡ್ರೋನ್ ಆರಂಭದಲ್ಲಿ ಅವರಿಬ್ಬರು ಜಗಳವನ್ನು ತೋರಿಸ್ತಾರೆ. vinay ಒಂದು ಮಾತು ಹೇಳ್ತಾರೆ ಅಲ್ಲಿ, ನಾನು ಯಾವುದೇ ಕಾಂಟ್ರವರ್ಸಿಯಿಂದ ಪಬ್ಲಿಸಿಟಿ ಪಡೆದವನಲ್ಲ, ಕಷ್ಟಪಟ್ಟು ನಾನು ಏನು ಆ ಒಂದು ಹೆಸರನ್ನ ತಗೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಹೇಳ್ತಾರೆ, ನೀನು ನನ್ನ ಬಗ್ಗೆ ಮಾತನಾಡೋಕ್ಕೆ ನಿನಗೆ ಯೋಗ್ಯತೆನೇ ಇಲ್ಲ, ತುಂಬ ಏಕವಚನದಲ್ಲಿ ಮಾತನಾಡಿದರು. ಯಾಕೆ vinay ಡ್ರೋನ್ನ ಟಾರ್ಗೆಟ್ ಮಾಡಿದರೆ ನನಗೆ ಲಾಭ ಅಂತನಾ, ಇಲ್ಲ ಡ್ರೋನ್ಗೆ vinay ಟಾರ್ಗೆಟ್ ಮಾಡಿದರೆ ನಾನು ಲಾಭ ಅಂತನಾ, ಏನು ಇವ್ರದ್ದು ಸ್ಟ್ರಾಟಜಿ ಅಂತ?
ಪಾಟೀಲ್, ಒಂದು ನೀವು ಆರಂಭಕ್ಕೆ ಲೀಡ್ ತಗೊಂಡಿರೋ ಪ್ರಕಾರ ಒಂದು ಡ್ರೋನ್ಗೇನೋ ಹಿಂಟ್ ಸಿಕ್ಕಿದೆ. ಸರ್ವಿಸಿಗೆ ಹೋದಂಥ ಡ್ರೋನ್ ಇವಾಗ ಭರ್ಜರಿ ರೆಡಿಯಾಗಿ ಬಂದ್ಬಿಟ್ಟಿದೆ. ಆ ಭಾರಿ ಹಾರಾಟ ಜೊತೆಗೆ ಒಳ್ಳೆ ಸೌಂಡಿಂಗ್ ಇದೆ. ಇಲ್ಲಿ ನೀವು ಹೇಳಿದಾಗೆ ಒಂದಿಷ್ಟು ಹಿಂಟ್ ಕೂಡ ಸಿಕ್ಕಿರ್ಬೋದು. vinay ಯಾಕೆ ಇಷ್ಟೊಂದು ಅಗ್ರೆಸಿವ್ ಆಗಿ ಅವರನ್ನ ಅವರ ಒಂದು ಮೇಲೆ ಹರಿಹಾಯ್ತಿದ್ದಾರೆ ಅಂದ್ರೆ, ಮೇ ಬಿ ಇನ್ನಿರುವುದು 2 ವಾರಗಳು. ಈ ಕಡೆಯ ಹಂತದಲ್ಲಿ ಕೊನೆಯ ಬಾಲಿಗೆ ಸಿಕ್ಸ್ ಹೊಡೆಯೋ ಸಂದರ್ಭದಲ್ಲಿ ಏನಾದ್ರೂ ನಮ್ಮ ಹೆಸರಿಗೆ ಕಳಂಕ ಬಂದ್ರೆ ಅದನ್ನ ಸರಿ ಮಾಡ್ಕೊಳ್ಳಿಕ್ಕೆ ಲಾಂಗ್ ಟೈಮ್ ಇಲ್ಲ, ನಮಗೆ ಬಹಳ ವಾರಗಳ ಸಮಯ ಇಲ್ಲ. ಒಂದೊಮ್ಮೆ ಮತ್ತೆ vinay ಅದೇ ಅಗ್ರೆಸಿವ್ vinay ಮತ್ತೆ ಅದೇ vinay ಮೇಲೆ ಅಂದ್ರೆ ಅವ್ರ ಮೇಲೆ ಚ್ಯುತಿ ಬರುವಂತಹ ಮಾತುಗಳು ಬಂದಾಗ ಅದನ್ನ ಜನ ತಿಳ್ಕೊಂಡು ವೋಟ್ ಮಾಡೋದ್ರ ಮೇಲೆ ಪರಿಣಾಮ ಬೀರ್ಬೋದು ಅನ್ನೋ ಕಾರಣಕ್ಕೆ ಅವರ ವೋಟಿಂಗ್, ಅವ್ರು ಹೇಳಿದಂತ ಏನ್ ಹೇಳಿಕೆಗಳಿದಾವೆ ಅದ್ರ ಮೇಲೆ ಅಗ್ರೆಸಿವ್ ಆಗ್ತಾರೆ.
ಹೌದು ಹೌದು.
ನಿನ್ನೇನ್ ಆ ಥರ ಹೇಳಿಕೆ ಕೊಡ್ತೀಯ ಅಂತ ನಿನ್ನೆ ನೈಟ್ ಕೂಡ ಅವರು ಮೊನ್ನೆ ಶನಿವಾರದ ಪಂಚಾಯತಿ ಆದ್ಮೇಲೆ ಅಲ್ಲೂ ಕೂಡ ಅದನ್ನೇ ಮಾತಾಡಿ ಜಗಳ ಮಾಡಿರ್ತಾರೆ.
ಹ್ಮ್ ಹ್ಮ್
ಆದ್ರೆ ಈಗ ಅದು ದೊಡ್ಡ ಹಂತಕ್ಕೆ ಬಂದಿದೆ. ಯಾಕಂತ ಹೇಳಿದ್ರೆ, ನಾನೆಲ್ಲ ಡ್ರಾಮಾ ಮಾಡ್ಕೊಂಡು ಬದುಕ್ತಾ ಇರೋದು, ನೀನು ಎಲ್ಲರ ಮುಂದೆ ಡ್ರಾಮಾ ಮಾಡ್ಕೊಂಡು ಎಲ್ಲರ ಕಣ್ಣಿಗೆ ಬೂದಿ ಎರಚ್ಕೊಂಡು ನೀನು ನಾಟಕ ಮಾಡ್ತಾ ಇರೋದು ಅಂದಾಗ ಪ್ರತಾಪ್ ಕೆರಳುತ್ತಾರೆ.
ನೀನು ಅಂತ. ಹೌದು ಹೌದು ಹೌದು.
ಇಷ್ಟು ದಿನ ನೋಡದೇ ಇರೋ ಪ್ರತಾಪ್ ನಿನ್ನೆ ಒಂದು ಮಾತು ಕೂಡ ಕೊಟ್ಟಿರ್ತಾರೆ ಸುದೀಪ್ ಸರ್ಗೆ, ನಾ ಇನ್ಮೇಲೆ ನಿಮ್ಗೆ ಇಷ್ಟ ಆಗೋಂಗ ಆಡ್ತೀನಿ, ಸೈಲೆಂಟ್ ಆಗಿ ಇರಲ್ಲ, ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಅಂತ.
ಹ್ಮ್
ಆ ಲೆಕ್ಕಾಚಾರ ತುಂಬಾ ಜೋರಾಗಿ ಆಡ್ತಿದ್ದಾರೆ ಒಂದು. vinay ಕೂಡ ಇನ್ನೊಂದು ಹೇಳೋದೇನಂದ್ರೆ, ಮನೆ ಒಳಗಡೆ ಒಂಥರ ಆದ್ರೆ ಹೊರಗಡೆ ನಾವು ಒಳ್ಳೆ ಹೆಸರನ್ನ ಸಂಪಾದನೆ ಮಾಡ್ಕೊಂಡ್ ಬಂದಿರ್ತೀವಿ.
ಹ್ಮ್
ನಾವೀಗ ಕೆಟ್ಟವ್ರು ಅಂತ ಹೋದಾಗ ನಮಗೆ ಮುಂದೆ ಸಿಗುವ ಪ್ರಾಜೆಕ್ಟ್ಗಳಿಗೆ ತೊಂದರೆ ಆಗ್ಬೋದು ಒಂದು.
ಹೌದೌದೌದು.
ಇನ್ನೊಂದು, ಇಷ್ಟೋ ದಿನ ನಾವು ತುಂಬಾ ಕಷ್ಟಪಟ್ಟು ಆ ನೇಮ್ಗೆ ಏನು ಕಳಂಕ ಬರದೆ ನೋಡ್ಕೊಂಡಿದೀವಿ, ಇಲ್ಲಿ ಬಂದು ನೀನು ಕಳಂಕವನ್ನ ಅಂಟಿಸ್ತೀಯ ಅಂತ ಹೇಳಿದ್ರೆ ಅದನ್ನ ಹೊತ್ಕೊಂಡು ಹೋಗ್ಲಿಕ್ಕೆ ನಾವು ರೆಡಿ ಇಲ್ಲ ಅಂತ ಒಂದು. ಯಾಕೆ ಇದನ್ನ ಅಂತ ಹೇಳಿದ್ರೆ ನೋಡಿ, vinay ಸಂಗೀತ ಮೇಲೂ ಕೂಡ ಯಾವುದೇ ರೀತಿಯ ಒಂದು ಅಲಿಗೇಷನ್ ಇವಾಗ ಮಾಡ್ತಾ ಇಲ್ಲ ಅವರು. ಸಂಗೀತ ಕೂಡ ಬಹಳ ನಾಜೂಕಾಗಿ ಆಡ್ತಿದ್ದಾರೆ.
ಹ್ಮ್
ನಿನ್ನೆ ಅದೇ ಕ್ವಶನ್ ಕೇಳಿದ್ರು, ಸಂಗೀತ ಬದಲಾವಣೆಗೆ ಫೈನಲ್ಗೆ ಬರ್ಬೋದಾ ಅಥವಾ ಗೆಲ್ಲಲಿಕ್ಕೆ ಆಟ ಆಡ್ತಿದಾರ ಅಂತ. ಕರೆಕ್ಟ್ ಪಾಟಿಲ್ಲ. ಆ ಆಟವನ್ನ ಮೈಕಲ್ ಆಡ್ತಾ ಇದ್ರು. ಮೈಕಲ್ ಕೂಡ ಯಾರ ಜೊತೆಗೂ ಮಾತಾಡಬಾರ್ದು ಅಂತ ಆರಂಭಕ್ಕೆ ಇದ್ದಾರೋ, ಮಧ್ಯಕ್ಕೆ ಮಾತಾಡ ಅವ್ರು ಹೊರಗೋದ್ರು.
ಹ್ಮ್
ಈಗ ಸಂಗೀತ ಬಹಳ ನೀಟಾಗಿ ಮೋಲ್ಡ್ ಆಗಿದ್ದಾರೆ. ಅದೇ ರೀತಿ vinay ಕೂಡ ಮೋಲ್ಡ್ ಆಗಿದ್ರು. ಆ ಮೋಲ್ಡ್ ಗೆಲ್ಲೋ ಒಂದ್ ಕಡೆ ಇವ್ರು ಬಂದು ಕಿಡಿ ಹಚ್ತಾ ಇದ್ದಾರೆ. ಮೇ ಬಿ ಆ ಕಿಡಿ ಮುಂದಿನ ದಿನ ಫೈನಲ್ ಅಲ್ಲಿ ಕೈ ಹಿಡಿಯುವ ಎರಡು ಕೈಗೆ ನಂಗೆ ತೊಂದರೆ ಆಗತ್ತೆ ಅಂತ ಒಂದು.
ಹ್ಮ್
ಇನ್ನೊಂದು, ಹೊರಗಡೆ ಕ್ಯಾರೆಕ್ಟರ್ ಲೆಸ್ ಆಗಿ ನಾನು ಹೋದಾಗ ಮುಂದಿನ ಪ್ರಾಜೆಕ್ಟ್ಗಳಿಗೆ ತೊಂದರೆ ಆಗತ್ತೆ ಅಂತ ವೈಯಕ್ತಿಕವಾಗಿ ಸಿಡಿದೆದ್ದಿದ್ದಾರೆ ಅಂತ ನನಗನ್ಸುತ್ತೆ ಪಾಟೀಲ್.
ಓಕೆ ಮಮತಾ, ಒಂದು ಕಡೆಗೆ ಡ್ರೋನ್ ಪ್ರತಾಪ್ ಅವರು ಚೇಂಜ್ ಆಗಿರೋದ್ರ ಬಗ್ಗೆ ಪ್ರೇಮ್ ತುಂಬ ಚೆನ್ನಾಗಿ ಹೇಳಿದರು. ಇಲ್ಲಿ vinay ಕೂಡ ಎಲ್ಲೋ ನಿನ್ನೆ ಒಂದು ಎಸ್ ಆರ್ ನೋ ಕಾಂಪಿಟೇಷನಿಂದ ಬದಲಾದರು ಅಂತ ಅನಿಸ್ಲಿಲ್ವ? ಯಾಕಂದರೆ ನಿನ್ನೆ ಕಾರ್ತಿಕ್ ಒಂದು ಮಾತು ಹೇಳ್ತಾರೆ, ನೇರವಾಗಿ ಮಾತನಾಡ್ತಾ ಇಲ್ಲ, ಶುಗರ್ ಕೋಟಿಂಗ್ ಮಾಡ್ತಾ ಇದ್ದಾರೆ, ಹಳೆ vinayನ ನಾವು ಕಾಣ್ತಾ ಇಲ್ಲ. ಅವ್ರಿಗೆಲ್ಲೋ ಮೈಂಡಲ್ಲಿ ಬಂದಿರ್ಬೋದು, ಓಕೆ ನಾವು ಅಗ್ರೆಸಿವ್ ಆಗಿದ್ರೇ ಎಲ್ಲ ಚೆನ್ನಾಗಿರುತ್ತೇನೋ ಅಂತ ಹೇಳಿ ಏನಾದರೂ ಡ್ರೋನ್ ಪ್ರತಾಪ್ ಮೇಲೆ ಹರಿಯೋದಕ್ಕೆ ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಡ್ರೋನ್ ಪ್ರತಾಪ್ ಕೂಡ ಇಲ್ಲ, ಇನ್ನು ಫೈನಲ್ ವೀಕ್ ಬಂತಪ್ಪ, ನಾನು ಎಲ್ಲೋ ಒಂದು ಕಡೆ ಕೂತ್ಕೊಂಡ್ರೆ ಅಥವಾ ಕ್ಯಾಮ್ರಾ ಮುಂದೆ ಬರದೇ ಇದ್ದರೆ ನಾನು ಕೂಡ ಹಿಂದೆ ಉಳಿಬೋದು ಅನ್ನೋ ಕಾರಣಕ್ಕಾಗಿ ಡ್ರೋನ್ ಪ್ರತಾಪ್ ಮಾಡ್ತಾ ಇದ್ದಾರೆ. ಇಬ್ಬರದು ಕೂಡ ಕ್ಲಾರಿಟಿ ಬೇಕೇ ಬೇಕಾಗತ್ತೆ. ನಿಮಗೆ ಯಾರು ಇಲ್ಲಿ ಕರೆಕ್ಟಾಗಿ ಆಡ್ತಾ ಇದ್ದಾರೆ ಅಥವಾ ಇದು ಸ್ಟ್ರಾಟರ್ಜಿ ಅಲ್ಲ ಅಂತ ಅನ್ನಿಸ್ತಾ ಇದೆ?
ಸರ್, ಪ್ರತಾಪ್ ಅವರು ಜೋರು ಮಾಡ್ತಿದ್ದಾರೆ because ಅವ್ರಿಗೆ ಅನ್ಸಿದೆ ಇಷ್ಟು ತಿಂಗಳು ಇಷ್ಟು ವಾರಗಳು ನಾನೇನಿದ್ನೋ ಅದು ಸರಿಯಲ್ಲ, ಅಗ್ರೆಸಿವ್ ನಾನು ಆಗಬೇಕು ಅಥವಾ ತಪ್ಪಿದ್ದ ಕಡೆ ನಾನು ದನಿ ಎತ್ತಬೇಕು ಅನ್ನೋದು ಅವ್ರಿಗೆ ಮೋಸ್ಟ್ಲಿ ಗೊತ್ತಾಗ್ಬೋದು.
ಹ್ಮ್
ಬಟ್ ಅದನ್ನು ನಾವು ಅವ್ರ ಆಸ್ಪತ್ರೆಗೆ ಹೋಗಿ ಬಂದಮೇಲೆ ಬದಲಾಗಿದ್ದಾರೆ ಅನ್ನೋದು ತಪ್ಪಾಗುತ್ತೆ. Because ಸಂಗೀತಾನೂ ಹೋಗಿದ್ರು ಹೊರಗಡೆ, ವರ್ತೂರು ಹೋಗಿ ಬಂದಿದ್ದಾರೆ.
ಹೌದೌದೌದು. ಹ್ಮ್
ಸೊ ವರ್ತೂರವ್ರಿಗೂ ಹಿಂಟ್ ಕೊಟ್ಟಿರ್ತಾರೆ ಹೇಗಿರ್ಬೋದು ಅಂತ. ಬಟ್ ನನಗೆಲ್ಲ ಅದೆಲ್ಲ ಬಳಕೆ ಆಗಲ್ಲ ಅನಿಸುತ್ತೆ. ಮುಂದೆ ನಾವು ಅಂದರೆ ಅವರವರೇ ಮಾಡ್ಕೊಂಡಿರೋ ಸ್ಟ್ರಾಟಜಿಗಳು ನಾವು ಹೇಗಿದ್ರೆ ಮುಂದೆ ಬರಬಹುದು ಅನ್ನೋದ್ ಪ್ರಕಾರ ಪ್ರತಾಪ್ ಅವರು ಇದೊಂಥರ ಸ್ಟ್ರಾಟಜಿ ಮಾಡ್ತಿದ್ದಾರೆ ಅನ್ಸುತ್ತೆ.
ಹ್ಮ್ ಹ್ಮ್
ಈ ಹಿಂದೆ ಅವರು ಹಲವಾರು ಸ್ಟ್ರಾಟಜಿಸ್ ಮಾಡಿ ಬೈಸ್ಕೊಂಡು ಇದ್ದಾರೆ, ಅದರಿಂದ ವಿನ್ನೂ ಆಗಿದ್ದಾರೆ. ಸೊ ಅದೇ ಪ್ರಕಾರ ಇದೊಂದು ಸ್ಟ್ರಾಟಜಿ ಆಗಿರಬಹುದು ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್
ಮತ್ತೆ ಕಾರ್ತಿಕ್ ಅವರು vinay ಅವ್ರಿಗೆ ಹೇಳಿದ್ದು ಅಗ್ರೆಸಿವ್ ಆಗಿಲ್ಲ ಅಂತ ಅಂದ್ರು, ಸ್ಟ್ರೇಟ್ ಫಾರ್ವರ್ಡ್ ಆಗಿದ್ರು ಅಂತ ಹೇಳಿದ್ದು, ಕಾಮ್ ಆಗಿದ್ರು ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ vinay ಅವರು ಮತ್ತೆ ಅಗ್ರೆಸಿವ್ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಏನು ಅಂತಂದ್ರೆ ಪ್ರತಾಪ್ ಅವರು ಜಾಸ್ತಿ ಮಾತಾಡಲ್ಲ, ಮತ್ತೆ ಯಾರಿಗೂ ಎದುರುತ್ರ ಜಾಸ್ತಿ ಕೊಡೋದಿಲ್ಲ. ಅದನ್ನೇ ಒಂದು ವೀಕ್ನೆಸ್ ಆಗಿಟ್ಕೊಂಡು vinay ಅವರು ಅವ್ರ ಮೇಲೆ ಹರಿಬಿದ್ದಿದ್ದಾರೆ ಅಂತ ನನ್ಗನ್ಸುತ್ತೆ.
ಹ್ಞೂ
ಮತ್ತೆ ಈ ರೀತಿ ಅಗ್ರೆಸಿವ್ ಆಗಿ ಆಡಿದ್ರೆ ನಾನು ಉಳ್ಕೋತೀನಿ ಅನ್ನೋ ಒಂದು ವಿಚಾರವಾಗಿ ಅವ್ರು ಈ ರೀತಿ ಮಾಡ್ತಾ ಇರ್ಬೋದು.
ಉಳ್ಕೋತೀನಿ ಅಂತ.
ಮತ್ತೆ ಈ ಹಿಂದೆ ಆಲ್ರೆಡಿ ಪವಿ ಅವರು ಅವ್ರಿಗೊಂದು ಹೇಳಿದ್ದಾರೆ ಸರ್, ನಿಮ್ಮ ಹೊರಗಡೆ ನೀವು ಹೇಗೆ ಕಾಣಿಸ್ಕೋತಿದ್ದೀರಾ ಅನ್ನೋ ಪ್ರಕಾರ.
ಹ್ಞೂ
ಸೊ ಅದೇ ಥರ ಪ್ರತಾಪ್ ಅವರು ಭಾನುವಾರ ಸರ್ ಮುಂದೆ, ಸುದೀಪ್ ಸರ್ ಮುಂದೆ ಹೇಳಿದ್ರು, ಬೇರೆಯವ್ರನ್ನ ತುಳಿದು ಇವರು ಮೇಲೋಗ್ತಿದ್ದಾರೆ ಅಂತ. ಬಟ್ ಇದು ಮತ್ತೆ ಹೇಗೆ ಪೋರ್ಟ್ರೇಟ್ ಆಗುತ್ತೆ, ಮತ್ತು ನನ್ನ ಫ್ಯಾಮಿಲಿಗೆ ಏನು ತೊಂದರೆ ಅನ್ನೋ ಆಗುತ್ತೆ ಅನ್ನೋ ವಿಚಾರವಾಗಿ ಮೋಸ್ಟ್ಲಿ vinay ಅವರು ಮತ್ತೆ ಅಗ್ರೆಸಿವ್ ಆಗಿದ್ದಾರೆ ಅಂತ ನನ್ಗನ್ಸುತ್ತೆ.
ಒಂದು ಕಡೆಗೆ ಪ್ರೇಮಿಲಿ ಎರಡು ವಿಷಯವನ್ನು ತಗೊಳ್ಳೋದು, ಒಂದು ಹೊರಗಡೆ ವಿಚಾರವನ್ನು ಎಳಿಬೇಡಿ ಅಂತ ಅಂದರೂ ಕೂಡ ಇಲ್ಲಿ vinay ನೀನು ಏನು ನೆಗೆಟಿವ್ ಆಗಿ ಪೋರ್ಟ್ರೇಟ್ ಆಗಿದೆಯಾ ಅಂದರೆ ಹಳೆಯ ಡ್ರೋನ್ ವಿಚಾರವನ್ನು ಎಲ್ಲ ಕೆದಿಕ್ಕಿ ನೀನು ಆ ಥರ ಪಬ್ಲಿಸಿಟಿ ತೊಗೊಂಡಿದೀಯಾ, ನಾವು ಕಷ್ಟಪಟ್ಟು ಬಂದಿದ್ದೀವಿ ಅನ್ನುವಂಥದ್ದೊಂದು. ಬಟ್ ಜನ ಅಂತೂ ಅದನ್ನು ನೋಡ್ತಾ ಇಲ್ಲ. ಬಿಗ್ ಬಾಸ್ ಮನೇಲಿ ಹೇಗಿದೆಯಾ ಅದನ್ನೇ ನೋಡ್ತಾ ಇದ್ದಾರೆ. ನಾವು ಕೂಡ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಡ್ರೋನ್ ಪ್ರತಾಪ್ ಬಗ್ಗೆ ಒಂದು ಒಳ್ಳೆಯ ಮೆಚ್ಚುಗೆ ಮಾತುಗಳು ಆಡ್ತಾ ಇದ್ದಾವೆ. ಡ್ರೋನ್ ಪ್ರತಾಪ್ ಅವರು ಇನ್ಮೇಲೆ ಇದೇ ಆಟವನ್ನು ಕಂಟಿನ್ಯೂ ಮಾಡ್ತಾರೆ ಅನ್ಸುತ್ತಾ? vinay ಅವರಿಗೆ ಇಂತಹ ವೈಯಕ್ತಿಕ ವಿಚಾರಗಳನ್ನು ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ? ಮತ್ತು ಏಕವಚನದಲ್ಲಿ ಮಾತನಾಡ್ತಾರೆ, ಯಾರಾದರೂ ಏನಾದರೂ ಅನಿಸ್ಕೋತಾರೆ ಅಂತ ಅಂದರೆ ಡ್ರೋನ್ ಪ್ರತಾಪ್ ನೋಡಿ ಅವನಿಗೆ ಏಕವಚನದಾಗ ಮಾತಾಡ್ತಾರೆ. ಬಟ್ ಡ್ರೋನ್ ಪ್ರತಾಪ್ ಯಾವತ್ತಿದ್ರೂ ಆತ ಯಾರಿಗೂ ಏಕವಚನದಲ್ಲಿ ಮಾತನಾಡಿದ್ದೇ ನೋಡಿಲ್ಲ. ಜನರಿಗೆ ಇದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ಬೋದಾ ಅಥವಾ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ಬೋದಾ vinay ಬಗ್ಗೆ ಅಂತ?
ಒಂದು ಪಾಟೀಲ್ರೆ, ಒಂದು ಪ್ರತಾಪ್ ಹೊರಗೆ ಹೋಗಿ ಬಂದ್ಮೇಲೆ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಹೊರಗೆ ಹೋಗುವ ಮುನ್ನ ಆ ವೀಕಲ್ಲಿ ನಾವು ನೋಡಿದಾಗ ಪ್ರತಾಪ್ ತುಂಬಾ ಡಲ್ ಇದ್ರು.
ಹ್ಞೂ
ನಾವೇ ಮಾತನಾಡಿದ್ವಿ, ಇದೇ ತರ ಇದ್ದಾಗ ಜನರ ಓಟ್ ಇರಬಹುದು, ಆದ್ರೆ ಮನೆ ಒಳಗಡೆಯ ಪ್ರದರ್ಶನದ ಆಧಾರ ಮೇಲೆ ಮುಂದಿನ ದಿನ ಅವ್ರು ಉಳ್ಕೊಂತಾರೆ, ಆ ಲೆಕ್ಕಾಚಾರ ಇದೆ ಅಂತ.
ಹ್ಞೂ
ಮೇ ಬಿ ಹೊರಗಿನಿಂದ ಆ ಹಿಂಟ್ ಕೂಡ ಅವ್ರಿಗೆ ಸಿಕ್ಕಿರ್ಬೋದು. ಯಾಕಂದ್ರೆ ಹೊರಗಡೆ ಎಲ್ಲ ನೋಡೋರಿಗೂ ಆ ವಾರ ಕಂಪ್ಲೀಟ್ ಅವರು ಡಲ್ ಆಗಿದ್ರು.
ಹೌದೌದೌದು.
ಇಲ್ಲಿ ಇನ್ನೊಂದು ಅಂತ ಹೇಳಿದ್ರೆ, ಅವರು ಅವರು ಅವತ್ ನನ್ನ ಪ್ರಕಾರ ಅದನ್ನೇನೋ ಹೊರಗಡೆಯಿಂದ ಮಮತಾ ಹೇಳಿದಾಗ ಹೊರಗಡೆಯಿಂದ ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ಏನು ಹೇಳಿರ್ಲಿಲ್ಲ.
ಹ್ಞೂ
ಹೊರಗಡೆಯಿಂದ ಬಂದ್ಮೇಲೆ ಒಂದಿಷ್ಟು ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿ ಆಡಬೇಕು ಅನ್ನೋದು ಒಂದಿತ್ತು. ಆದ್ರೆ ಅಲ್ಲಿ ಒಂದು ಹೆಸರನ್ನು ತೆಗೆದುಕೊಳ್ಬೇಕು, ಅಲ್ಲಿ ಅನಿಸಿಕೆ ಹೇಳಲೇಬೇಕಾದ ಸಂದರ್ಭದಲ್ಲಿ ಮಾತ್ರ ಅವರು ಆ ಒಂದು ಸಿಚುಯೇಷನ್ ಅಲ್ಲಿ ಆ ಬುಕ್ಕನ್ನು ಕೊಡ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಮಾತ್ರ ಆ ಮಾತನ್ನ ಅಲ್ಲಿರೋದನ್ನ ಹೆಸರನ್ನ ತೆಗೆದು ಹೇಳಿದಾರೆ ಅವ್ರು. ಸಪ್ರೇಟ್ ಆಗಿ ಯಾವುದೇ ಗಾದೆ ಮಾತನ್ನ ಹೇಳಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರನ್ನ ತುಳಿದು ಬೆಳೆಯುವುದು ಅಂತ ಆ ಒಂದು ಟೈಟಲ್ನ ಅವ್ರಿಗೆ ಕೊಡೋ ಪ್ರಯತ್ನ ಮಾಡಿದಾಗ ಅದು vinayಗೆ ಮಮತಾ ಹೇಳಿದ ಹಾಗೇನೆ, ಪವಿ ನೀವು ಹಿಂದೆ ಹೇಗಿದ್ರಿ, ನಿಮ್ಮ ಫ್ಯಾಮಿಲಿ ಮೇಲೆ ಡ್ಯಾಮೇಜ್ ಆಗಿತ್ತು, ಅದೆಲ್ಲವನ್ನು ಕೂಡ ಆಕೆ ಅವಳಿಗೆ ತಿಳಿಸಿದ್ದಾಳೆ, ಹೊರಗಡೆ ಹೇಗೆ ಕಾಣಿಸ್ತಾ ಇದ್ರಿ ನೀವಂತ. ಮೇ ಬಿ ನಾವೊಬ್ಬನ ತುಳಿದು ಬೆಳಿತೀನಿ ಅನ್ನೋದಾದ್ರೆ ಈತನನ್ನು ಯಾಕೆ ಮುಂದಿನ ಹಂತಕ್ಕೆ ನಾವು ಕಳಿಸ್ಬೇಕು, ಎಲ್ಲರ ಮೇಲೂ ಈತ ಇದನ್ನೇ ಮಾಡ್ತಾನೆ ಅನ್ನುವ ಹೆಸರೇ ಒಂದ್ ವೇಳೆ ಬಂದು ಬಿಡುತ್ತೆ ಅನ್ನೋ ಕಾರಣಕ್ಕೆ ಅವರು ಪ್ರತಾಪ್ಗೆ ಕ್ಲಾರಿಟಿ ಕೊಡ್ತಾ ಇಲ್ಲ ಪಾಟೀಲ್ರೆ. ಆ ಮಮತಾ ಅವರು ಕ್ಲಾರಿಟಿ
ಹೌದೌದೌದು.
ಹೌದು, ಜನಕ್ಕೆ.
ಕೊಡ್ತಾ ಇರೋದು ಜನಗಳಿಗೆ.
ನಾನು ನಿಜ ಅಫ್ಕೋರ್ಸ್ ಆತ ಕಷ್ಟಪಟ್ಟೆ ಬಂದಿರೋದು, ಯಾಕಂದ್ರೆ ಇಂಡಸ್ಟ್ರಿಗೆ ಬರಬೇಕಂತ ತುಂಬಾ ಕಷ್ಟ ಇದೆ, ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡ್ಕೋಬೇಕಾಗತ್ತೆ, ಅದಕ್ಕೆ ಅವರು ತಯಾರು ಮಾಡ್ಕೊಂಡ ದೇಹದ ಸ್ಥಿತಿ ಇರ್ಬೋದು, ಎಲ್ಲವನ್ನೂ ನೋಡಿದ್ದೇವೆ.
ಹೌದೌದು.
ಅಷ್ಟಾಗಿ ಕೂಡ ಅವಕಾಶಗಳು ಸಿಗಲ್ಲ. ಅವರು ತುಂಬಾ ಚೆನ್ನಾಗಿ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ ಇಲ್ಲಿ ನೀನು ತುಳಿದು ಬದುಕ್ತೀಯ ಅಂತ ಹೇಳಿದ್ರೆ ಆಗುವ ಮೈನಸ್ ಅನ್ನ ಹೊರಗಡೆ ಜನ ತೆಗೆದುಕೊಂಡು ಅವ್ರ ಫ್ಯಾಮಿಲಿ ಮೇಲೆ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಜನಗಳಿಗೆ ಕ್ಲಾರಿಟಿ ಕೊಡೋ ದೃಷ್ಟಿಯಿಂದ ನಾನು ತುಂಬಾ ಕಷ್ಟಪಟ್ಟು ಬಂದಿದ್ದೆ.
ಹ್ಮ್
ಅದನ್ನ ಬಿಚ್ಚಿ ಹೇಳುವ ಬರದಲ್ಲಿ ಎಲ್ಲೋ ಒಂದ್ ಕಡೆಗೆ ಪ್ರತಾಪ್ ಹೇಗೆ ಬಂದಿದ್ದ ಅನ್ನೋದನ್ನ ಹೇಳಬೇಕು ಅನ್ನೋ ಉದ್ದೇಶಕ್ಕೆ ನೀನು ನೆಗೆಟಿವ್ ಪಬ್ಲಿಸಿಟಿಯಿಂದ ಬಂದಿರಬಹುದು, ನಾನು ಕಷ್ಟಪಟ್ಟು ಬಂದಿದ್ದೀನಿ ಅನ್ನೋದನ್ನ ಕ್ಲಾರಿಟಿ ಕೊಡ್ತಾರೆ ಪಾಟೀಲ.
ಹ್ಮ್ ಹ್ಮ್ ಹ್ಮ್
ಬಟ್ ಹೊರಗಡೆಯ ಮನಸ್ಥಿತಿ ಹೇಗಿದೆ ಅಂದ್ರೆ ಮಲ್ಲಿಕಾರ್ಜುನ್, ಕಳೆದೊಂದು ವಾರದಿಂದ ಆ ಹುಡುಗ ಆ ತಪ್ಪು ಮಾಡಿರೋದು ಯಾವ ಏಜಲ್ಲಿ, ನಿಮ್ಮ ಮನೆ ಮಕ್ಕಳು ಮಾಡುವ ತಪ್ಪು ಮಾಡುವ ಏಜಲ್ಲೇ ಆತ ಸುಳ್ಳು ಹೇಳಿರಬಹುದು.
ಹ್ಮ್
ನಿಮ್ಮ ಮನೇಲಿ ಮಕ್ಕಳು ಸುಳ್ಳು ಹೇಳಲ್ವ, ಆ ಏಜೇ ಅಲ್ಲ ಅದು. ಅವಾಗ ಏನೋ ಅವನು ಹೇಳಿದ, ಅದನ್ನೇನೋ ಮಾಡಿದ, ತಪ್ಪು ಮಾಡೋ ವಯಸ್ಸಲ್ಲಿ ತಪ್ಪು ಮಾಡಿದಾನೆ, ಯಾಕೆ ಅದನ್ನ ದೊಡ್ಡದು ಮಾಡೋ ಪ್ರಯತ್ನ ಮಾಡ್ತಿದ್ರೆ ಅಂತ ಹೊರಗಡೆ ಜನ ಕೈ ಹಿಡಿತಿದ್ದಾರೆ. ಮೇ ಬಿ ಈ ಆಟ ನನ್ನ ಪ್ರಕಾರ ಇದು ಹೀಗೆ ಕಂಟಿನ್ಯೂ ಆದ್ರೆ ಓಟಿನ ಜೊತೆಗೆ ಆಟದ ಬೆಳವಣಿಗೆಯನ್ನು ಕನ್ಸಿಡರ್ ಮಾಡಿದಾಗ ಪ್ರತಾಪ್ಗೆ ಮುಂದಿನ ಹಂತಕ್ಕೆ ಬೆಸ್ಟ್ ಆಗತ್ತೆ. ಇದು ಒಂದ್ ವೇಳೆ ಏಕವಚನ ಆಗಿ ಮತ್ತೊಂದು ಬೇರೆ ಆಂಗಲ್ಗೆ, ಅಂದ್ರೆ ಕೋಪದ ಕೈಗೆ ನಾವು ಬುದ್ಧಿ ಕೊಟ್ಟಾಗ ಅದು ಬೇರೆ ರೀತಿ ಮೋಲ್ಡ್ ಆಗತ್ತೆ.
ಹೌದೌದು ಹೌದು ಹೌದು.
ಅವಾಗ ಇನ್ನೊಂದಿಷ್ಟು ಸಿಂಪತಿಯ ಓಟುಗಳ ಜೊತೆಗೆ ಪ್ರತಾಪ್ ಮುಂಚೂಣಿಗೆ ಹೋಗ್ತಾರೆ, ಎಲ್ಲೋ ಒಂದ್ ಕಡೆ ಕುಗ್ಗುವ ಸ್ಥಿತಿಗೆ ಇವರು vinay ಬರ್ಬೋದು ಅನ್ನೋ ನನ್ನ ಅಭಿಪ್ರಾಯ.
ಹ್ಮ್ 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 ಓಕೆ, ಇನ್ನೊಂದು ಕಡೆಗೆ ನಿನ್ನೆ ಆರಂಭದಲ್ಲಿ ಮನಿ ಟಾಸ್ಕ್ ಅಂತೂ ಅದು ಕಂಪ್ಲೀಟ್ ಆಗ್ತಾನೆ ಇಲ್ಲ. ಒಂದು ವಾರದಿಂದ ಅದನ್ನು ಕೊರಳಿಗೆ ಹಾಕೋತಾನೆ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಎಲ್ರಿಗೂ 20 ಲಕ್ಷ ಬೇಕು, ಎಲ್ರಿಗೂ 15 ಲಕ್ಷ ಬೇಕು. ನಿನ್ನೆ ಕೂಡ ಅದನ್ನು ಕ್ಲಾರಿಟಿ ಮಾಡೋದಕ್ಕೆ ಹೋದ್ರು. ಕೊನೆಗೆ ನಮ್ರತ ನಾನು 3.5 ಲಕ್ಷನೂ ಕೂಡ ಸಿಗಲ್ಲ ಅಂದಮೇಲೆ ನಾನು ಮಾಡಲ್ಲ ಅಂತ ಹೋಗ್ಬಿಟ್ರು. ಆ ಸಾಧ್ಯನೇ ಇಲ್ವಾ ಈ ಒಂದು ಟಾಸ್ಕ್ ಕಂಪ್ಲೀಟ್ ಆಗೋಕ್ಕೆ?
ಸರ್, ಅವ್ರವ್ರ ಪ್ರಕಾರ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಚೆನ್ನಾಗಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹ್ಮ್
ಬಟ್ ನೋಡುಗರಾಗಿ ಅಲ್ಲಿ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರಿಗೆ ಆ ಫಲಕ ಸಿಕ್ಕಿದ್ರೆ ಸರಿ ಅನ್ನೋದು ನಮಗೆ ಗೊತ್ತಿರುತ್ತೆ.
ಹ್ಮ್
ಸೊ ಹೀಗಾಗಿ ಅವರಿಗೆ ಎಲ್ರಿಗೂ 20 ಲಕ್ಷ ಅಂತ ಎಲ್ರಿಗೂ ಅದೇ ಬೋರ್ಡ್ ಕೊಟ್ಬಿಟ್ರೆ ಅಲ್ಲೇನು ವ್ಯತ್ಯಾಸನೇ ಇರೋದಿಲ್ಲ. ಬಟ್ ಅದವ್ರಿಗೆ ಅರ್ಥನೇ ಆಗ್ತಾ ಇಲ್ಲ ಯಾರು ಸರಿ ಆಡಿದ್ರು ಯಾರು ಸರಿ ಆಡಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಯಾರಲ್ಲಿ ಮೇನ್ ಕ್ಯಾಂಡಿಡೇಟ್ಸ್ ಇದ್ದಾರೆ, vinay ಆಗಿರಬಹುದು, ನಮ್ರತಾ ಆಗಿರಬಹುದು, ಕಾರ್ತಿಕ್, ತನಿಷಾ, ಇವರಿಷ್ಟು ಜನಕ್ಕೂ 20 ಲಕ್ಷನೇ ಬೇಕು.
ಕಾರ್ತಿಕ್ ಆಗಿರ್ಬೋದು.
ಬಟ್ ಇವ್ರು ಅದಕ್ಕೆ ಯೋಗ್ಯತೆ ಆಗಿದ್ದಾರಾ ಏನು ಅಂತ ಎಲ್ಲ ಯೋಚನೆ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಅದು ಹಾಗೆ ಉಳ್ಕೊಳ್ಳುತ್ತೆ.
ಹ್ಮ್
ನೆಕ್ಸ್ಟ್ ವಾರ ಸುದೀಪ್ ಅವ್ರು ಬಂದರು ಮತ್ತೆ ಫೈನಲ್ಸ್ಗೆ ಹೋದ್ರು ಅದು ಇತ್ಯರ್ಥ ಆಗೋದಿಲ್ಲ.
ಫೈನಲ್ ಬಂದರೂ ಅದು ಹಂಗೆ ಉಳಿತು. ಒಂದು ಲೆಕ್ಕಾಚಾರದಲ್ಲಿ ಎಲ್ರಿಗೂ ಕೂಡ 20 ಲಕ್ಷ ಬೇಕು, ಬಟ್ 3.5 ಲಕ್ಷದ ತನಕ ಅಂತೂ ಎಲ್ರಿಗೂ ಕೊಟ್ಟರು. ಅದಾದ್ಮೇಲೆ ನನಗೂ 2 ಲಕ್ಷಕ್ಕೆ ಬಂದ ಆ ರೀತಿ ಮೈಂಡ್ಸೆಟ್ಟಿಂದನೇ ಎಲ್ಲರೂ ಕೂಡ ಹೊರಗಡೆ ಬಂದರು. ಆ್ಯಕ್ಚುಲಿ ಏನು ಲೆಕ್ಕಾಚಾರ ಅಂತ, ನಾನು 20 ಲಕ್ಷ ತೊಗೊಂಡ್ರೆ ನಾನು ಎಂದ್ರಿಗೆ ಎಲ್ಲರಿಗಿಂತ ಹೆಚ್ಚಾಗಿ ನಾನು ಕಾಣಿಸ್ಕೊಳ್ಬೋದು ಅಂತ ಲೆಕ್ಕಾಚಾರನ. ಅದಕ್ಕೆ ಕಾರ್ತಿಕ್ ಯೋಗ್ಯರಾಗಿದ್ರ, ಮತ್ತು 15 ಲಕ್ಷಕ್ಕೆ vinay ಯೋಗ್ಯರ, ಆಮೇಲೆ ವೋಟಿಂಗ್ ಪ್ರಕಾರನೇ ಇವ್ರು ತೊಗೊಂಡ್ರ ಅಥವಾ ಮನೆಯ ಮನಸ್ಥಿತಿಗಳ ಪ್ರಕಾರ ಇವರು ಆ ಹಣನ ಕೊಡೋದಕ್ಕೆ ಪ್ರಯತ್ನ ಪಟ್ರ ಅಂತ.
ಪಾಟೀಲ್, ಇದು ಈ ಸೀಸನ್ ಇದರ ಮಧ್ಯದ ಏನು 50 ಆಗುತ್ತಲ್ವಾ, 50 ದಿನ ಪೂರೈಸಿದ ಮೇಲಿಂದ ಇಟ್ಟಿದ್ರು, ಕೊನೆಯ ದಿನದವರೆಗೂ ಇದು ಮಮತಾ ಹೇಳಿದಾಗೆ ಇತ್ಯರ್ಥ ಆಗಲ್ಲ ಪಾಟೀಲ್. ಇದು ಅವರ ಮನಸ್ಥಿತಿ ಹೇಗಿದೆ ಅಂದ್ರೆ, ಈಗೇನು ಓಟಿನ ಸಂಖ್ಯೆ ಆಧಾರದ ಮೇಲೆ ಹೇಳಿದಾಗ ಒಂದಿಷ್ಟು ದಿನ ಬೇರೆ ಬೇರೆ ರೀತಿ ಮನೇಲಿ ಚಟುವಟಿಕೆ ನಡೀತಾ ಇತ್ತು.
ಹ್ಮ್ ಹ್ಮ್
ಅಂದ್ರೆ ಆ ಓಟ್ ಯಾರಿಗೆ ಜಾಸ್ತಿ ಬರ್ತಾ ಇದೆ, ಓ ಈತನೇ ವಿನ್ ಆಗ್ತಾನೆ ಅನ್ನೋದು ಆ ಆಧಾರದ ಮೇಲೆ ಅಮೌಂಟ್ ಯಾರು ಹೈಯೆಸ್ಟ್ ತೆಗೆದುಕೊಳ್ತಾರೆ ಆ ವ್ಯಕ್ತಿನ ಜನ ಕನ್ಸಿಡರ್ ಮಾಡಿಬಿಡ್ತಾರೆ ಅನ್ನುವ ಮೂರ್ಖತನದ ಪರಮಾವಧಿಯಲ್ಲಿ ಮನೆಯವ್ರು ಎಲ್ಲರೂ ಇದ್ದಾರೆ ಪಾಟೀಲ್.
ಹ್ಮ್ ಹ್ಮ್
ಒಂದು ಇವರೇ ಲೆಕ್ಕಾಚಾರ ಹಾಕುವುದಾದ್ರೆ ಆರ್ಡರ್ ವೈಸ್ ಅಲ್ಲಿ ಕೊಟ್ಕೋಬೋದಾಗಿತ್ತು. ಪ್ರತಿಯೊಬ್ಬರಿಗೂ ಅದು ಅಸಮಾಧಾನ ಇದೆ. ನೀವು ಕೈ ಎತ್ತಬೇಕು, ಆ ಓಟ್ ಮುಖೇನ ಮಾಡಬೇಕು ಅಂತ ಹೇಳಿದಾಗ ಈ ಅಮೌಂಟ್ ಇವ್ರಿಗೆ ಹೋಗ್ಬಾರ್ದಂತ ಓಟ್ ಹಾಕದಿರೋರು ಹೆಚ್ಚಿದ್ದಾರೆ, ಈ ಅಮೌಂಟ್ ಇವ್ರಿಗೆ ಬರುತ್ತೆ ಅಂದ ತಕ್ಷಣ ಕೈ ಎತ್ತೋರು ಹೆಚ್ಚಿದ್ದಾರೆ.
ಹ್ಮ್ ಹೌದೌದು,
100% ಅದು ಅಲ್ಲಿ ಪ್ರಾಮಾಣಿಕವಾಗಂತೂ ಆಗೋದೇ ಇಲ್ಲ.
ಆಗಿಲ್ಲ, ಆಗೋದು ಇಲ್ಲ.
ಹಾಗಾಗಿ ಅವರು ಎಲ್ಲೋ ಒಂದ್ ಕಡೆಗೆ ನಾನು 25,000 ಇಸ್ಕೊಂಡ್ರೆ ನೆಕ್ಸ್ಟ್ ವಾರ ಎಲಿಮಿನೇಷನ್ಗೆ ಹೋಗ್ತೀನ, 25,000 ಅವ್ರಿಗೆ ಬಂದಿದೆ ಅಂದ್ರೆ ಮನೇಲಿ ತೀರಾ ಕಳಪೆ ಅವರೇ ಅನ್ಕೊಂಡ್ಬಿಡ್ತಾರೆ ಜನ ಮತ್ತು ಮನೆ ಒಳಗಡೆ ಅನ್ನುವ ಭ್ರಮೆಯಲ್ಲಿದ್ದಾರೆ.
ಓಕೆ.
ಮೇ ಬಿ ಅದು ತಮ್ಮತನವನ್ನ ತಮ್ಮ ಪ್ರಾಮಾಣಿಕತೆಗೆ ಹಿಡಿದ ಕೈಗನ್ನಡಿಗೆ ಬಿಗ್ ಬಾಸ್ ಮನೆ ಒಳಗಡೆ ಅಮೌಂಟ್ ಕೊಟ್ಟಿದ್ದಾರೆ.
ಹ್ಮ್
ಅದರಿಂದ ಏನು ದೊಡ್ಡ ಇದೇನು ಬೇರೆ ಚೇಂಜಸ್ ಏನಾಗಲ್ಲ.
ಹ್ಮ್
ಪ್ರಾಮಾಣಿಕವಾಗಿ ಎಲ್ಲರೂ ಒಪ್ಕೊಂಡಿದ್ರು ಕೂಡ ಅದೊಂದು ವೀಕೆಂಡಲ್ಲಿ ಚರ್ಚೆ ಆಗ್ತಿತ್ತು, vinay ನಿನಗೆ ಸೂಟೇಬಲ್, ಯಾಕಂದ್ರೆ ಎಷ್ಟೋ ಕಳಪೆ ಕೊಟ್ಟಿರುವನ್ನ ತೆಗೆಸ್ಬಿಟ್ಟು ವಾಪಸ್ ಬೇರೆಯವ್ರಿಗೆ ಕಳಪೆ ಕೊಟ್ಟಿರೋದನ್ನು ನಾವು ನೋಡಿದ್ದೇವೆ. ಇವರು ಒಂದು ಒಮ್ಮತದ ತೀರ್ಮಾನ ಮಾಡಿದ್ರೆ ಅದು ಸೂಟೇಬಲ್ ಅಲ್ಲ ಅಂತ ಹೊರಗಡೆ ಜನ ಮಾತನಾಡಿದ್ರೆ ಅದು ವೀಕೆಂಡಲ್ಲಿ ಖಂಡಿತ ಚರ್ಚೆ ಆಗ್ತಿತ್ತು.
ಹ್ಮ್ ಹ್ಮ್.
ಯಾರಿಗದಕ್ಕೆ ಅರ್ಹರಿದಾರೋ ಅವ್ರಿಗೆ ಕೊಡುವ ಪ್ರಯತ್ನವನ್ನು ಸುದೀಪ್ ಅವ್ರು ಖಂಡಿತ ಮಾಡ್ತಾ ಇದ್ರು. ನೀವು ಮನೆ ಒಳಗಡೆ ಎಲ್ಲರೂ ಕೂಡ ನಗ್ತಾ ಇದ್ದೀರಾ, ಯಾರಿಗೆ ಯಾರು ಕೂಡ ಒಂದು ಒಳ್ಳೆ ಬಾಂಡಿಂಗ್ ಅನ್ನ ಬೆಳೆಸ್ಕೊಂಡಿಲ್ಲ. ದುಡ್ಡು ಅಂತ ಬಂದಾಗ ಸಂಬಂಧಗಳಿಗೆ ಮೌಲ್ಯ ಅಥವಾ ವ್ಯಾಲ್ಯೂನೇ ಇಲ್ಲ ಅನ್ನೋದನ್ನ ಬಿಗ್ ಬಾಸ್ ಮನೆ ಒಳಗಡೆ ಮತ್ತೊಮ್ಮೆ ಸಾಬೀತು ಮಾಡ್ತಾ ಇದ್ದಾರೆ.
Yes yes yes.
ಇದನ್ನೇ ಮರೆಮಾಚಿಸಬೇಕು, ಸಂಬಂಧಗಳ ಮೌಲ್ಯವನ್ನು ತಿಳಿಸಬೇಕು, ಸಮಯದ ಮೌಲ್ಯವನ್ನು ತಿಳಿಸಬೇಕು, ಆಹಾರದ ಬೆಲೆಯನ್ನು ತಿಳಿಸಬೇಕು ಅಂತ ಇವರು ಬಿಗ್ ಬಾಸ್ ಮನೆ ಒಳಗೆ ಕಳಿಸಿದ್ರೆ ಅದು ಯಾವುದೂ ನಮಗೆ ಬೇಡ ಅನ್ನುವ ಲೆಕ್ಕಕ್ಕೆ ಮತ್ತು ಹಾಗೇ ಇದ್ದಾರೆ ಪಾಟೀಲ್ ಅವರು.
ಓಕೆ, ಇನ್ನೊಂದು ಕಡೆಗೆ ಮಮತಾ, ಇಲ್ಲಿ ಎಸ್ ಆರ್ ನೋ ಟಾಸ್ಕ್ ಅಂತ ಬಂತು, ಆಮೇಲೆ ಬಲ್ಬ್ ಟಾಸ್ಕ್ ಅಂತ ಬಂತು. ಎರಡು ಮಿಕ್ಸ್ ನಾವು ನೋಡೋದಾದರೆ ಎಸ್ ಆರ್ ನೋ ಟಾಸ್ಕಲ್ಲಿ ನಾನು ಎರಡು ಪಾಯಿಂಟ್ಗಳನ್ನು ತೊಗೋತೀವಿ. ಸಂಗೀತ ನೆಗೆಟಿವಿಟಿ, ಅವಳು ನೆಗೆಟಿವ್ ಎಲ್ಲ ಪ್ರಚಾರ ಮಾಡ್ತಾರೆ ಅಂತ.
ಹೌದು.
ಇನ್ನು ನಮ್ರತ ಡಮ್ಮಿ ಪೀಸ್ ಈ ಮನೆಯಲ್ಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ.
ಇನ್ನೊಂದು ಶನಿ ಅಂತ ಅದೊಂದು ವಿಚಾರ, ನಮ್ರತಾ ಮತ್ತೆ ಕಾರ್ತಿಕ್ ಸಂಬಂಧ.
ಶನಿ ಕೂಡ ಅಂತ ಹೇಳಿದರು ನೋಡಿ. ಈ ಸಂಬಂಧದ ಬಗ್ಗೆ ಒಂದು ಲೆಕ್ಕಾಚಾರದಲ್ಲಿ ಎಸ್ ಆರ್ ನೋದಲ್ಲಿ ಅವರವರೇ ಮಾತಾಡಿರ್ತಾರೆ, ಬಟ್ ಅದನ್ನು ಓಪನ್ ಆಗಿ ಹೇಳೋದಕ್ಕೆ ಯಾರಿಗೂ ಇಷ್ಟನೇ ಇರೋದಿಲ್ಲ. ಒಂದು ಲೆಕ್ಕಾಚಾರದಲ್ಲಿ ಇದು ಅವ್ರಿಗೂ ಮೈನಸ್ ಆಗ್ಬೋದಲ್ವ? ಮತ್ತು ನಿನ್ನೆ ಆ ಒಂದು ಎಸ್ ಆರ್ ನೋ ಟಾಸ್ಕ್ ಬಗ್ಗೆ ಹೇಳೋದಾದರೆ.
ಸರ್, ಬಲ್ಬ್ ಮತ್ತೆ ಎಸ್ ಆರ್ ನೋ ಟಾಸ್ಕಲ್ಲಿ ಅದೇ ಅವ್ರವ್ರು ಏನೇನು ಮಾತಾಡಿರ್ತಾರೋ ಅದೇ ವಿಚಾರವಾಗಿ ಇಟ್ಕೊಂಡು ಇದು ಸರಿನಾ, ಇವ್ರು ಹೀಗಿದಾರಾ ಅನ್ನೋ ರೀತಿ ಕೇಳೋ ಅಂತಹ ಟಾಸ್ಕು. ಬಟ್ ಅಲ್ಲಿ ಏನಂತಂದರೆ, ಇದು ಸಂಗೀತ ವಿಷಯನೇ ತಗೊಳ್ಳೋಣ. ಶನಿ ಅಂತ ಈ ಮನೇಲಿ ಶನಿ ಯಾರು ಅಂತ ಅಂದಾಗ ಯಾರು ವರ್ತೂರವರು ಚೆನ್ನಾಗಿ ಜಾರ್ಕೊಂಡ್ರು, ನಂಗೆ ಗೊತ್ತಿಲ್ಲ ಮರ್ತೇ ಹೋದೆ ಅನ್ನೋ ರೀತಿ.
ಶನಿ ಯಾರು ಅಂದಾಗ ಹ್ಞೂ
ಬಟ್ ಅದನ್ನೇನಾದರೂ ಯಾರು ಮಾತಾಡಿದ್ದು ಅಂತ ಪ್ಲೇ ಆಗಿದ್ದಿದ್ರೆ ನಿಜವಾಗ್ಲೂ ಅದು ಮುಂದಿನ ವಾರದಲ್ಲಿ ರಾಧಾಂತ ಅಂತೂ ಆಗ್ತಾ ಇತ್ತು.
<laughs>
ಸಂಗೀತ ಅವರು ಇನ್ಯಾವತ್ತೂ ಕಾರ್ತಿಕ್ ಕಡೆ ಮುಖ ಕೂಡ ಮಾಡ್ತಾ ಇರಲಿಲ್ಲ ಅನ್ಸುತ್ತೆ.
ಹೌದೌದು.
ಎಲ್ಲೋ ಒಂದು ಕಡೆ ಅವರಿಬ್ರು ಬಾಂಡಿಂಗ್ ಸರಿ ಹೋಗ್ತಾ ಇರಲಿಲ್ಲ. ಇದು ಈ ವಿಚಾರದಲ್ಲಿ ಸುದೀಪ್ ಅವರು ಒಳ್ಳೆ ಒಳ್ಳೆ ರೀತಿ ನಡ್ಕೊಂಡಿದ್ದಾರೆ. ಯಾಕಂದರೆ ಪ್ಲೇ ಮಾಡಲಿಲ್ಲ ಅದನ್ನು.
ಅದನ್ನು ಹೇಳಲಿಲ್ಲ ಕೂಡ.
ಹೌದು,
ಒಂದು ಕಡೆಗೆ, ಇನ್ನೊಂದು ಕಡೆಗೆ ಪ್ರೇಮ್, ನಾವಿಲ್ಲಿ ನಿನ್ನೆ ವರ್ತೂರು ಮತ್ತು ತುಕಾಲಿ ಅವರು ಎಲ್ಲರೂ ಮಾತನಾಡೋದು ಎಲ್ಲರಿಗೂ ಗೊತ್ತಿದೆ ಬೀನ್ ಬ್ಯಾಗ್ ಬಲ್ಲಿ. ಬಟ್ ಒಂದು ವಿಷಯದ ಬಗ್ಗೆ ಸುದೀಪ್ ಸರ್ ತುಂಬಾ ಗರಂ ಆಗಿದ್ರು ನೋಡಿ.
ಹೌದು,
ಹೆಣ್ಮಕ್ಳ ಬಗ್ಗೆ ನಿನ್ನೆ ತುಕಾಲಿ ಅವ್ರು ಮಾತನಾಡಿದ್ರ ಬಗ್ಗೆ, ಎಲ್ಲರೂ ಕಡಿಮೆ ಅದು ಇದ್ದರೂ ಕೂಡ ತುಂಬ ಚಂದ ಇದ್ದಾರೆ, ರೆಡಿ ಇದ್ದಾರೆ, ಆ ರೀತಿಯಾಗಿ ಮಾತನಾಡ್ತಾ ಇದ್ರು.
ಫಿಗರ್.
ಈ ರೀತಿಯಾದಂಥ ಸ್ಟೇಟ್ಮೆಂಟ್ಸ್ಗಳು ಎಷ್ಟು ಸರಿ ಮತ್ತು ಸುದೀಪ್ ಸರ್ ಗರಂ ಆಗಿದ್ದು ಕರೆಕ್ಟಾಗಿತ್ತಾ ಹೇಗೆ ಅಂತ?
ನಿಜ. ಸುಮಾರಾಗಿರೋ ಫಿಗರ್ಸ್ಗಳಿಗೂ ಒಂದು ಕಾಲ ಬರುತ್ತೆ ಗುರು ಅನ್ನೋ ಲೆವೆಲ್ಲಿಗೆ ಅವ್ರು ಮಾತನಾಡಿದ್ರು.
ಹ್ಞೂ
ಮೇ ಬಿ ಎಲ್ಲೋ ಒಂದು ಕಡೆ ಒಂದು ಸೊಸೈಟಿನ, ಸೊಸೈಟಿ ಒಳಗಡೆ ಇರ್ಬೋದು, ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೋದು, ಅದು ಪ್ರತಿಯೊಂದು ಮನೇಲಾಗಿರ್ಬೋದು, ಹೆಣ್ಮಕ್ಳಿಗೆ ಅವ್ರದ್ದೇ ಆದ ಗೌರವ ಇರುತ್ತೆ. ಅದು ಅವರವರ ವ್ಯಾಪ್ತಿಲಿರೋ ಬ್ಯೂಟಿಲಿ ಅವ್ರವ್ರ ಜೀವನ ಮಾಡ್ತಿರ್ತಾರೆ. ಅದನ್ನೇ ಯಾಕಂದ್ರೆ ನಾವು ಸೆಲ್ಫ್ ಲವ್ ಎಲ್ರಿಗೂ ಇರಬೇಕು. ನಾನು ಚೆನ್ನಾಗಿಲ್ಲ ಅಂತ ನಾನೇ ಅಂದ್ಕೊಳ್ಳೋದಕ್ಕಿಂತ ನಾನು ಚೆನ್ನಾಗಿದ್ದೀನಿ ಅಂತ ಬದುಕೋರಿಗೆ ಏ ನೀನು ಸುಮಾರಾಗಿದೆಯಾ ಅಂತ ಹೇಳೋನಿದ್ದಾನೆ, ಅವನು ಅವರ ಆತ್ಮವಿಶ್ವಾಸವನ್ನು ಕುಗ್ಗಿಸಿದಾಗೆ.
ಹ್ಞೂ
ಹಾಗಾಗಿ ಅವರು ತುಂಬ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ನ ತುಂಬ ಪ್ರೀತಿಯಿಂದ ಮಾಡ್ತಾ ಇದ್ರು. ಅದರಲ್ಲಿ ತುಕಾಲಿ ಅದೇನು ಹೇಳ್ತಾರಲ್ಲ ಪಾಟೀಲ್ರೆ, ಮೊಸರಲ್ಲಿ ಕಲ್ಲು ಹುಡುಕೋ ಪ್ರಯತ್ನ ಅಥವಾ ಎಲುಬಿಲ್ಲದ ನಾಲ್ಗೆ ಏನೇನೋ ಮಾತಾಡತ್ತೆ ಅಂತೇಳಿ ಅವ್ರು ಆ ರೀತಿಯ ಪದ ಬಳಕೆಯನ್ನ ಬಿಗ್ ಬಾಸ್ ಮನೆ ಆಗಿರ್ಬೋದು, ಹೊರಗಡೆ ಜನ ಆಗಿರ್ಬೋದು ಅಕ್ಸೆಪ್ಟ್ ಮಾಡಲ್ಲ. ಹಾಗಾಗಿನೇ ಸುದೀಪ್ ಅವರು ಬಹಳಷ್ಟು ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿರೋದಂತೂ ಸತ್ಯ. ಅದು ತುಕಾಲಿದು ನನ್ನ ಪ್ರಕಾರ ತಪ್ಪೆ.
ಹ್ಞೂ ಅಲ್ಲ, ಇದೇ ಮಾತುಗಳು, ಇಂಥ ಮಾತುಗಳೇ ಅವರನ್ನು ಟಾಪ್ 5 ಕರ್ಕೊಂಡು ಹೋಗಲ್ವಾ ಅಂತ. ಯಾಕಂದರೆ ನಾವು ತುಂಬ ಕಾಮಿಡಿಯನ್ಸ್ನ ನೋಡಿದ್ದೀವಿ 9 ಸೀಸನಲ್ಲಿ, ಫೈನಲ್ ತನಕ ಹೋಗಿದವ್ರನ್ನ ನೋಡಿದ್ದೀವಿ, ಫೈನಲ್ ಗೆದ್ದವ್ರನ್ನ ನೋಡಿದ್ದೀವಿ. ಇಂತಹ ಬೇರೆಯವ್ರನ್ನ ಟಾಂಟ್ ಮಾಡುವಂಥದ್ದು, ಬೇರೆಯವ್ರಿಗೆ ಹೀಯಾಳಿಸುವಂಥ ಮಾತುಗಳು ತುಕಾಲಿಗೆ ಮೈನಸ್ ಆಗ್ಬೋದಾ?
ನಿಜ ಪಾಟೀಲ್, ಒಂದು ಬಿಗ್ ಬಾಸ್ ಮನೆಗೆ ಬೇಕಾಗಿರುವಂತ 100% ಮಟೀರಿಯಲ್ ತುಕಾಲಿ ಅಲ್ಲ. ಆ ಕಾಮಿಡಿನ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ನಿನ್ನೆ ಅದಕ್ಕೆ ಸುದೀಪ್ ಸರ್ ಹೇಳಿದ್ದು, ಇವ್ರು ಮಾತಾಡಿರೋದು ಏನಾದ್ರು ಟೆಲಿಕಾಸ್ಟ್ ಮಾಡಿದ್ರೆ ಬೇರೆ ಯಾರ್ದು ಹಾಕಂಗೇನೆ ಇಲ್ಲ, ಒಳಗಿರೋರು ಸುಮ್ಮನೆ ಇರಲ್ಲ, ಹೊರಗಿರೋರು ಸುಮ್ಮನೆ ಇರಲ್ಲ ಅಂತಂದ್ರೆ ಸಾಕಷ್ಟು ಕಾರ್ಯಕ್ರಮದ ಬಗ್ಗೆನೂ ಮಾತನಾಡ್ತಾರೆ, ಬೇರೆಯವ್ರ ಬಗ್ಗೆನೂ ಮಾತನಾಡ್ತಾರೆ.
ಹಾಕೋಂಗೆ ಇಲ್ಲ.
ಒಂದಂತ ಹೇಳಿದ್ರೆ ನಿನ್ನೆ ಆ ಒಂದಿಷ್ಟು ಪ್ರಾಮಾಣಿಕತೆ ಅಂತ ಬಂದಾಗ ನನಗೆಲ್ಲ ವರ್ತೂರು ಬೆಟರ್ ಅಂತ ಅನ್ನಿಸ್ತು. ಯಾವುದೇ ಒಂದು ಇದ್ರು ಒಪ್ಕೊಳ್ತಾ ಇದ್ರು.
ಹ್ಞೂ ಒಪ್ಕೋತಾ ಇದ್ರು, ಹೌದು.
ಒಂದು ಸಂಗೀತ ವಿಚಾರದಲ್ಲಿ ಒಂದು ಅವ್ರು ಈ ಕಡೆ ಮುಖ ನೋಡ್ತಾರೆ ಹಿಂಗೆ ತಿರುಗ್ಬಿಟ್ಟು, ಅಲ್ಲ ಅಂದ್ರೆ ಕಾರ್ತಿಕ್ ಹೇಳಿರೋದು ಅಂತ ಅಲ್ಲಿನೇ ಸೂಚನೆ ಆಗತ್ತೆ. ಸುದೀಪ್ ಸರ್ ಯಾರೋ ಒಬ್ರು ಹೇಳಿದ್ದಾರೆ ಒಪ್ಕೊಳ್ಳಿ ಅಂತಾರೆ, ಕಾರ್ತಿಕ್ ಒಪ್ಕೊಂಡಿದ್ರು ಕೂಡ ಅಲ್ಲಿ ಮೇ ಬಿ ಅವ್ರಿಗೆ ಒಳ್ಳೇದಾಗ್ತಾ ಇತ್ತು. ನಾನು ಹೇಳಿದ್ದೆ ಆ ಸಿಚುಯೇಷನ್ ಹಂಗಿತ್ತು ಅನ್ಬೋದಾಗಿತ್ತು.
ಹ್ಞೂ ಹ್ಞೂ
ಎಲ್ಲೋ ಒಂದ್ ಕಡೆ ಸಂಗೀತಕ್ಕೆ ಎದುರ್ಕೊಂಡ್ರು, ಮನೆ ಒಳಗಡೆ ಮತ್ತೊಂದಿಷ್ಟು ಗಲಾಟೆ ಆಗತ್ತೆ ಅಂತ ಸುದೀಪ್ ಸರ್ ಫೂಟೇಜನ್ನು ಹಾಕ್ಲಿಲ್ಲ.
ಹ್ಞೂ
ಅದಾದ್ಮೇಲೆ ಒಂದ್ 10 ನಿಮಿಷ ಗ್ಯಾಪ್ ಅಲ್ಲಿ ವರ್ತೂರು ಮತ್ತೆ ಕಿಚನ್ ಅಲ್ಲಿ ಇರ್ಬೇಕಾದ್ರೆ ಹೆಸರು ಹೇಳ್ತಾರೆ, ನೀವೇ ಮಾಡಿರೋದು ಅಂತ. ಅದಕ್ಕಿಂತ ಹಿಂದೆ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ನಾವ್ ಏನ್ ಮಾತನಾಡ್ತೀವಿ ಅನ್ನೋದನ್ನ ವರ್ತೂರು ಒಪ್ಕೊಂಡ್ರು ಪಾಟೀಲ್ರೆ.
ಹೌದು ಹೌದು.
ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಹಳ್ಳಿಯಿಂದ ಬಂದವರಿಗೆ ಪ್ರಾಮಾಣಿಕತೆ ಹೆಚ್ಚಿರುತ್ತೆ ಅನ್ನೋದಕ್ಕೆ ಒಂದ್ ಉದಾಹರಣೆ ಆದ್ರೆ, ಇನ್ನೊಂದ್ ಕಡೆಗೆ ತುಕಾಲಿ ಅವ್ರಿಗೇನು ವರ್ತೂರೇ ಕೊಟ್ಟಿದ್ರು ಪಾಟೀಲ್ರೆ.
ಹ್ಞೂ ಹ್ಞೂ
ಒಂದು ಅವರು ಏನಂತ ಹೇಳಿದ್ರೆ ಶಕುನಿ ತರ ಅವರು ಒಂದು ತಂದು ಹಾಕುವ ಬುದ್ಧಿ ಅವ್ರಿಗೆ ಚೆನ್ನಾಗಿದೆ, ಕುತಂತ್ರಿ ಇವೆಲ್ಲವೂ ಕೂಡ ಅವ್ರಿಗೆ ಆಪ್ಟ್ ಆಗ್ತವೆ.
ಹೌದೌದು, ಕುತಂತ್ರಿ ಅನ್ನೋದನ್ನು. ಹ್ಞೂ
ಮೊದಲಿಂದ ಕೂಡ ಅವ್ರು ಅದನ್ನೇ ಮಾಡ್ಕೊಂಡ್ ಬಂದಿದ್ದಾರೆ.
ಓಕೆ.
ಹಾಗಾಗಿ ಅವರು ವಿನ್ನಾಗೋ ಜಾಕಿ ಅನ್ನೋಕ್ಕಿಂತ ಒಂದಿಷ್ಟು ಕುದುರೆಗಳು ಓಡ್ಬೇಕಾದ್ರೆ ಅದನ್ನ ಒಂದಿಷ್ಟು ಓಡಿಸ್ತಾರೆ.
ಹ್ಞೂ
ಪರ್ಟಿಕ್ಯುಲರ್ ಎಂಡ್ ಅಂತ ಟೈಮ್ ಬಂದಾಗ ಮೇ ಬಿ ಅವ್ರನ್ನ ಕಳಿಸಬಹುದು ಅಂತ ಹಗ್ಗ ತೆಗಿತಾರೆ ಅವ್ರು.
<laughs> ಇನ್ನೊಂದು ಕಡೆಗೆ ಮಮತಾ, ಇಲ್ಲಿ ನಿನ್ನೆ ಮೈಕಲ್ ಅವರು ಮನೆಯಿಂದ ಹೊರಗಡೆ ಹೋದರು. ನಾನು ಫಸ್ಟ್ ಟೈಮ್ ಅನಿಸುತ್ತೆ ಮೈಕಲ್ ಹೋಗುವಾಗ ಎಲ್ಲರೂ ಕೂಡ ಅಳ್ತಾ ಇದ್ದಿದ್ದು ನಾನು ನೋಡಿದೆ.
ನಿಜ.
ಒಬ್ಬ ಸ್ಟ್ರಾಂಗ್ ಪ್ಲೇಯರು ಟಾಸ್ಕ್ ಅಂತ ಬಂದರೆ ಅವ್ರನ್ನೇ ಮೊದಲು ಪಿಕ್ ಮಾಡ್ತಾಯಿದ್ರು. ಮತ್ತು ಕಣ್ಣಲ್ಲೇ ನೀರು ಹಾಕಿರಲಿಲ್ಲ. ವಾಪಸ್ ಬಂದಾಗ ಒಂದ್ಸರಿ ಒಂದು ಕಾರಲ್ಲಿ ವಾಪಸ್ ಬಂದಾಗ ಒಂದ್ಸರಿ ಹಾಕಿದ್ರು. ಅದನ್ನು ಬಿಟ್ಟರೆ ನಾನು ನಿನ್ನೆನೇ ನೋಡಿದ್ದು.
ಹೌದು.
ಒಂದು ಮಗುವಿನ ಮನಸ್ಸು ನನಗೆ ನಿನ್ನೆ ಕಾಣಿಸ್ತು. ಅವರ ಒಂದು ಆ್ಯಟಿಟ್ಯೂಡೇ ಅವ್ರಿಗೆ ಮೈನಸ್ ಆಯಿತಾ? ಯಾಕಂದರೆ ಸುದೀಪ್ ಸರ್ ಮುಂದೆ ಕೂತ್ಕೊಳ್ಳುವಂಥ ರೀತಿಯೂ ಯಾರಿಗೂ ಇಷ್ಟ ಆಗ್ತಾ ಇರಲಿಲ್ಲ, ಅವ್ರ ಜೊತೆ ಮಾತನಾಡೋ ರೀತಿ ಇಷ್ಟ ಆಗ್ತಾ ಇರಲಿಲ್ಲ. ಮತ್ತು ಮನೆಯವ್ರ ಜೊತೆಗೆ ಇತ್ತೀಚೆಗೆ, ಮೊದಲೆಲ್ಲ ನನಗೆ ಪರ್ಸ್ನಲಿ ಕೂಡ ಮೈಕಲ್ ಇಷ್ಟ ಆಗ್ತಾಯಿದ್ರು, ಅವ್ರು ಕನ್ನಡ ಮಾತನಾಡೋದು, ಟಾಸ್ಕ್ ಆಡೋದ್ರ ಬಗ್ಗೆ. ಇತ್ತೀಚೆಗೆ I don't care ಅನ್ನುವಂತಹ ಒಂದು ಮೈಂಡ್ ಸೆಟ್ಟಿಗೆ ಬಂದ್ಬಿಟ್ರು. ಅದು ಅವ್ರಿಗೆ ಮೈನಸ್ ಆಗಿ ಹೊರಗಡೆ ಹೋದ್ರ ಅಂತ.
ಸರ್, ಅವರು ಕನ್ನಡದವರೇ, ಬಟ್ ನೈಜೀರಿಯಾ ಮೂಲದವರವರು.
ಹ್ಞೂ ಹ್ಞೂ
ಸೊ ಅವ್ರಿಗೆ ಅಷ್ಟಾಗಿ ಕನ್ನಡ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ ನಂತರ ಕನ್ನಡ ಕಲಿತು ಇನ್ನಷ್ಟು ಚೆನ್ನಾಗಿ ಬಿಗ್ ಬಾಸ್ ಮನೇಲಿದ್ದು ಕಲಿತು ಒಂದು ಮಗು ಥರ ಕಲಿಯೋ ಪ್ರಯತ್ನ ಮಾಡ್ತಾಯಿದ್ರು.
ಹ್ಞೂ
ಎಲ್ಲಿ ಕೊನೆ ಕೊನೆಗೆ ಅವರಿಗೆ ಜನರ ಪ್ರೀತಿ ಸಿಗ್ತಾ ಇದೆ ಅಂತ ಗೊತ್ತಾಯಿತು, ನಾನು ಎಲ್ಲ ಗೇಮ್ಸಲ್ಲೂ ಚೆನ್ನಾಗಿ ಆಡ್ತಾ ಇದ್ದೀನಿ, ಈ ರೀತಿ ಎಲ್ಲ ವಿಚಾರಗಳು ಮೈಕಲ್ ಅವ್ರಿಗೆ ಗೊತ್ತಾಗ್ತಾ ಒಂದು ಅಹಂ ಅನ್ನೋದು ಅವರಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಮತ್ತು ಅದನ್ನು ಬೇರೆ ಕಂಟೆಸ್ಟೆಂಟ್ಗಳ ಮುಂದೆ ಪ್ರದರ್ಶನ ಕೂಡ ಕೊಟ್ಟರು. ಇದೆಲ್ಲ ಇಷ್ಟ ಆಗಲಿಲ್ಲ. ಈ ವಿಚಾರವಾಗಿ ಸುದೀಪ್ ಅವರು ಒಮ್ಮೆ ಎಚ್ಚರಿಸಿದ್ರು, ಅಟ್ಲೀಸ್ಟ್ ಆಗ್ಲಾದರೂ ಅವರು ಎಚ್ಚೆತ್ಕೊಂಡು ಒಂದು ಒಳ್ಳೆ ಆಟ ಆಡ್ಬೋದಿತ್ತು. ಬಟ್ ಮೈಕಲ್ ಅವರು ಅಲ್ಲಿಗೆ ಬಿಟ್ಟರು. ಬಟ್ ಆ ಅಹಂ ಅನ್ನೋ ಒಂದು ಏನು ಅವ್ರ ತಲೆಯಲ್ಲಿತ್ತು ಅದನ್ನು ಬಿಟ್ಟು ಅವ್ರು ಆಡಿದಿದ್ರೆ ಖಂಡಿತವಾಗ್ಲೂ ಅವರು ಟಾಪ್ 5 ಅಲ್ಲಿ ಅವರು ಒಬ್ರು ಆಗಿರ್ತಾಯಿದ್ರು. ಮೈಕಲ್ ಹೋಗಿದ್ದು ನಿಜವಾಗ್ಲೂ ತುಂಬ ಬೇಸರ ಆಗುತ್ತೆ. ಅವರ ಅಷ್ಟು ಕ್ವಾಲಿಟಿಗಳನ್ನ ಬಿಟ್ಕೊಟ್ಟು ಇನ್ನಷ್ಟು ಕ್ವಾಲಿಟಿಗಳನ್ನ ಜನರಿಗೆ ತೋರಿಸ್ದೆ ಹೋಗಿದ್ದಾರೆ.
ಹ್ಞೂ
ಸೊ ಅದವ್ರಿಗೂ ಕೂಡ ಇದೆ, ನಾನು ಈ ರೀತಿ ಇರಬಾರ್ದಿತ್ತು ಅನ್ನೋದು ಈಗ ಅವ್ರಿಗೆ ಮೆಚುರಿಟಿ ಬಂದಿರಬಹುದು ಅಂತ ಅನ್ಸುತ್ತೆ.
ಎಸ್ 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 ಹ್ಞೂ. ಕೊನೆಯದಾಗಿ ಶಾರ್ಟಾಗಿ ಹೇಳೋದಾದರೆ ಮೈಕಲ್ ಔಟ್ ಆದರು, ಏನಾದರೂ ಡಿಫ್ರೆನ್ಸ್ ಬೀಳುತ್ತಾ ಮನೆಗೆ?
ಇಲ್ಲ ಪಾಟೀಲ್, ನಾನು ಮೊದಲಿಂದಾನೂ ಅಷ್ಟೇ, ಮೈಕಲ್ ಆಟದಿಂದ ಹೋಗಿದ್ದಲ್ಲ, ನಮಗೆ ಈ ಸ್ನೇಹಿತ ಕೂಡ ಆಟದಿಂದ ಹೋಗಿದ್ದಲ್ಲ.
ಹ್ಞೂ
ಅಲ್ಲಿ ಸಿರಿನ ಅವ್ರು ಕಾಪಾಡ್ಕೊಂಡು ಅವರೇ ಹೋಗಿದ್ದೆ, ಯಾಕಂದ್ರೆ ಅವರ ನಡವಳಿಕೆಯಿಂದ.
ಹ್ಞೂ
ಮೈಕಲ್ ಕೂಡ ವರ್ತೂರ್ನ ಉಳಿಸಿ ಅವ್ರು ಹೋಗಿದ್ದೆ ಯಾಕಂತ ಹೇಳಿದ್ರೆ ನನ್ನ ಪ್ರಕಾರ ಅವರ ನಡವಳಿಕೆಯಿಂದ, ಆಟದಿಂದ ಅದ್ಭುತವಾಗಿದ್ರು. ಇನ್ನೊಂದು ಅಂತ ಹೇಳಿದ್ರೆ ಅವರ ತಾಯಿ ಮೈಕಲ್ ಅಜಯ್ ಅವರು ಆರಂಭಕ್ಕೆ ಬಂದಾಗ ಒಳಗೆ ಹೋಗಾಗ ಒಂದು ಮಾತು ಹೇಳಿ ಕಳಿಸಿದ್ರು, ನೀನು ಏನೇ ಆಟದಲ್ಲಿ ವ್ಯತ್ಯಾಸ ಮಾಡ್ಕೋ, ಆದ್ರೆ ಕನ್ನಡಕ್ಕೆ ಚ್ಯುತಿ ತರಬೇಡ ಅಂತ ಹೇಳಿ ಕಳಿಸಿದ್ರು. ಮೇ ಬಿ ಅದನ್ನ ಅವ್ರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ಮೇ ಬಿ ಅದರಿಂದನೇ ಎಲ್ಲರ ಮನೆಗೆದ್ರು.
ಹೌದೌದು,
ನಿನ್ನೆ ಕೂಡ ಸುದೀಪ್ ಸರ್ಗೆ ಒಂದು ಮಾತು ಹೇಳ್ತಾರೆ ಅವರು, ಸುದೀಪ್ ಸರ್ ನೋಡ್ಕೊಂಡ್ರೆ ಎಲ್ರಿಗೂ ಭಯ ಆಗತ್ತೆ ಅಂತಾರೆ, ಬಟ್ ನನಗೆ ಭಯ ಆಗಲ್ಲ, ಯಾರ್ದೋ ಒಬ್ಬ ನನ್ನ ದೂರದ ಸ್ನೇಹಿತನ ನೋಡ್ದಂಗೆ ಆಗತ್ತೆ ಅಂತಾರೆ.
ಸ್ನೇಹಿತ. ಹ್ಞೂ,
ಅವಾಗ ಅವರಿಬ್ರು ಹಗ್ ಮಾಡ್ತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆಗೆ ಬಿಗ್ ಬಾಸ್ ಮನೆಯಿಂದ ಅವರ ಅಲ್ಲಿ ಒಳಗಡೆ ಇದ್ದ ನಡವಳಿಕೆ ಒಂಚೂರು ರಾಂಗ್ ಆಗಿದ್ದಕ್ಕೆ ಹೊರಗೆ ಬಂದ್ರು. ಇಲ್ಲ ಅಂತ ಹೇಳಿದ್ರೆ ಮಮತಾ ಹೇಳಿದಾಗ ಅವರು ಕೂಡ ಐದರಲ್ಲಿ ಒಬ್ಬ ಸ್ಪರ್ಧಿಯಾಗಿರ್ತಾ ಇದ್ರು.
ಫೈನ್. ಎಸ್ ಎಸ್,
ಬಟ್ ಸಾಕಷ್ಟು ಜನರ ಮನಸ್ಸನ್ನ ಗೆದ್ದು ಬಂದಿದ್ದಾರೆ ಕನ್ನಡದಿಂದ. ಅದು ಇನ್ನಷ್ಟು ಅವರಿಗೆ ಮುಂದಿನ ದಿನ ಒಳ್ಳೇದಾಗತ್ತೆ ಅಂತ ನಂಗೆ ಅನ್ಕೋತೀನಿ.
ಒಳ್ಳೇದಾಗತ್ತೆ. ನೋಡೋಣ, ಅವ್ರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಜಾಸ್ತಿ ಆಗ್ಬೋದು.
ಖಂಡಿತ.
ಪಾಪ ತುಂಬ ಸರಿ ಅದನ್ನು ಹೇಳ್ತಾ ಇದ್ರು ಕೂಡ. ಎಸ್, ನಿನ್ನೆ ಆಟದ ಬಗ್ಗೆ ತುಂಬ ಚೆನ್ನಾಗಿ ಇಬ್ಬರು ಕೂಡ ಹೇಳಿದ್ರಿ. Thank you, thank you so much ಇಬ್ಬರಿಗೂ.
Thank you.
S ವೀಕ್ಷಕರೇ, ಮೈಕಲ್ ಅಂತೂ ಈ ವಾರ ಔಟ್ ಆದರೂ ಇನ್ನು ಉಳಿದಿರುವುದು 8 ಸ್ಪರ್ಧೆಗಳು. ಇನ್ನೂ 2 ವಾರ ಎಕ್ಸ್ಟೆಂಡ್ ಬೇರೆ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕ್ಷಣ ಕ್ಷಣ ಕೂಡ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ವೀಕ್ದಿಂದ ಯಾರು ಹೋಗ್ತಾರೆ ಅನ್ನುವಂಥ ಗೆಸ್ ಕೂಡ ಮಾಡೋಕ್ಕಾಗಲ್ಲ. ಟಾಸ್ಕ್ಗಳು ಕೂಡ ತುಂಬ ಸ್ಟ್ರಾಂಗ್ ಆಗಿ ಬರ್ಬೋದು ಅಂತ ಅನ್ಕೋತೀನಿ. ಎಲ್ರಿಗೂ ಕೂಡ ಕಣ್ಣಿರೋದು ಆ ಒಂದು ಕಪ್ ಗೆಲ್ಲೋದ್ರ ಮೇಲೆ. 50 ಲಕ್ಷ, ಅದು 45ಕ್ಕೆ ಬಂದಿದೆ. ಆ 45 ಲಕ್ಷವನ್ನು ಯಾರು ಗೆಲ್ತಾರೆ ಅನ್ನೋದಂತೂ ಖಂಡಿತವಾಗ್ಲೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.